ಎಲ್ಲರಿಗೂ ನಮಸ್ಕಾರಗಳು. ನನ್ನ ವಿಡಿಯೋ ತುಂಬ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಕೊಡಿ. ಇವತ್ತು ನಮ್ಮ ಮನೇಲಿ ಪುಳಿಯೊಗರೆ ಮಾಡ್ತಾಯಿದ್ದೀನಿ. ಪುಳಿಯೋಗರೆಗೆ ಅಂಗಡಿ ಪುಡಿ ತಗೊಬಂದ್ಬಿಟ್ಟು ಎಣ್ಣೆಗೆ ಹಾಕ್ಬಿಟ್ಟು ಬೆರೆಸ್ಕೊಂಡು ತಿಂತಾರೆ, ಆ ಥರ ಮಾಡಬೇಡಿ. ಇವಾಗ ಎಣ್ಣೆ, ಸಾಸಿವೆ, ಕಳ್ಳೆ ಇದು ಕಡಲೆಕಾಯಿ ಬೀಜ, ಕಡಲೆಬೇಳೆ, ಹುಣಸೆಹಣ್ಣು ರಸ ಇದು ಇಟ್ಕೊಂಡಿದ್ದೀನಿ. ಪುಳಿಯೊಗರೆ ಪುಡಿ ಎಂ ಟಿ ಆರೇ ತಂದು ಹಾಕೊಂಡಿದ್ದೀನಿ ಕಪ್ಗೆ. ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ, ಒಗ್ಗರಣೆಗೆ ಕೊಬ್ಬರಿ ಲಾಸ್ಟಲ್ಲಿ ಹಾಕೋದು ಇದನ್ನು, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಇಷ್ಟು ಹಾಕಿ ಮಾಡಿ ಇವಾಗ ಒಗ್ಗರಣೆಗೆ ಹಾಕುವಾಗ ತೋರಿಸ್ತೀನಿ ನೋಡಿ. ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ, ಕಾಯಿಲೆ ಎಣ್ಣೆ. ಇನ್ನೂ ಸಿಡಿತಾ ಇಲ್ಲ, ಸಿಡಿ ಬೇಯ್ತೈತೆ ಕಡಲೆಬೇಳೆ ಸಾಸಿವೆ ಬೇಯಲಿ. ಒಗ್ಗರಣೆಲಿ ಚೆನ್ನಾಗಿ ಬೆಂದರೆ ಕಡಲೆಕಾಯಿ ಬೀಜ ಗರಂ ಗರಂ ಅಂತಿದೆ ಬಾಯಿಗೆ ಸಿಕ್ಕಿದ್ರೆ. ನೋಡಿ, ಹುಣಸೆಹಣ್ಣು ರಸ, ರುಚಿಗೆ ತಕ್ಕಷ್ಟು ಉಪ್ಪು, ಚಿಟಿಕೆ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಇದು ಹುಣಸೆಹಣ್ಣು ಚೆನ್ನಾಗಿ ಬೇಯಲಿ, ಒಂದು ಸ್ವಲ್ಪ ಬೆಂದ ಮೇಲೆ ಪುಡಿ ಹಾಕ್ತೀನಿ. ಇದಂದರೆ ಚೆನ್ನಾಗಿರ್ತದೆ. ಹಿಂಗೆ ಬೆರೆಸ್ಕೊಂಡು ಒಂದು ಹತ್ತು ಜನನ ಒಂದು ಐದು ಜನನಾರು ಊಟ ಮಾಡ್ಬೋದು ಚೆನ್ನಾಗಿ.
ಹುಳಿ ಚೆನ್ನಾಗಿ ಬೆಂದಷ್ಟು ಪುಳಿಯೊಗರೆ ಚೆನ್ನಾಗಿರ್ತದೆ. ಒಂದು ಹತ್ತು ನಿಮಿಷ ಬೇಯಿಸ್ಬೇಕು ಹುಳಿನ, ಆವಾಗ ಗಮ್ಮಂತ ವಾಸನೆ ಬರ್ತದಲ್ಲ, ಅವಾಗ ಪುಡಿ ಹಾಕೋದು. ನೋಡಿ, ಪುಡಿ ಹಾಕ್ತಿದ್ದೀನಿ. ನಾನು ಬೆಲ್ಲ ಹಾಕಲ್ಲ, ಅಲ್ಲೇ ಹಾಕಿರ್ತಾರಲ್ಲ ಅವರು ಕೊಬ್ಬರಿ ಅಷ್ಟರಲ್ಲಿ. ನೋಡಿ, ಇಷ್ಟೇ ಪುಳಿಯೊಗರೆ ರೆಡಿ. ಕಲಿಸ್ತೀನಿ, ತೋರಿಸ್ತೀನಿ ಕಲಸು. ಪುಳಿಯೋಗರೆಗೆ ನೆಂಚ್ಕೊಳಕ್ಕೆ ಬೋಟಿ ಹಾಕ್ತಾಯಿದ್ದೀನಿ ನೋಡಿ. ಬಜ್ಜಿ ಮಾಡಿರಲಿಲ್ಲಲ್ಲ, ಅದಕ್ಕೆ ಬೋಟಿನೇ ಹಾಕ್ತಾಯಿದ್ದೀನಿ. ತಂದು ಮಾಡ್ಕೊತೀವಿ ನಾವು ಮನೇಲಿ. ಆಗಿದೆ, ನೀವು ಮಾಡಿ ನೋಡಿ, ಚೆನ್ನಾಗಿರ್ತದೆ. ತಿಂದು ನೋಡಿಬಿಟ್ಟು ಲೈಕ್ ಮಾಡಿ, ಕಮೆಂಟ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ.